ಒಂದೇ ಜನ್ಮರಾಶಿಯ ಸ್ತ್ರೀ ಪುರುಷರು ವಿವಾಹವಾದರೆ ಒಳ್ಳೆಯದಾ? ಏನಾದರೂ ಸಮಸ್ಯೆ ಬರುತ್ತದೆಯೇ? ಈ ಸಂದೇಹ ತುಂಬಾ ಜನರಿಗೆ ಬರುತ್ತದೆ. ಮದುವೆ ಹಾಗೂ ಆಧ್ಯಾತ್ಮಿಕತೆ ಎರಡಕ್ಕೂ ಸಂಬಂಧ ಇದೆಯೆಂದು ನಮ್ಮವರು ಹಿಂದಿನ ಕಾಲದಿಂದಲೂ ನಂಬುತ್ತಿದ್ದಾರೆ. ವ್ಯಕ್ತಿತ್ವದ ಲಕ್ಷಣಗಳ ಮೇಲೆ ಜನ್ಮರಾಶಿಯ ಪ್ರಭಾವವಿರುತ್ತದೆ. ಅದಕ್ಕೆ ನಿಮಗೆ ಸರಿ ಹೊಂದುವ ಜನ್ಮರಾಶಿಯವರನ್ನು ವಿವಾಹ ಎಂಬ ಸಮುದ್ರವನ್ನು ಯಶಸ್ವಿಯಾಗಿ ಪೂರ್ತಿ ಮಾಡಬಹುದೆಂದು ಪುರಾತನ ಪಂಡಿತರು ಹೇಳುತ್ತಿದ್ದಾರೆ. ಮೇಷರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳಿಗೆ ಅಹಂ ಜಾಸ್ತಿ ಇರುತ್ತದೆಯಂತೆ. ಇದೇ ರಾಶಿಯ ಸ್ತ್ರೀ ಪುರುಷರಿಬ್ಬರು ವಿವಾಹವಾದರೆ ನಿತ್ಯ ಯುದ್ಧದ ವಾತಾವರಣವೇ. ಯಾರಿಗೆ ಇಷ್ಟವಾದ ದಾರಿಯಲ್ಲಿ ಅವರು ನಡೆಯುತ್ತಾರೆ. ಆದ್ದರಿಂದ ಇವರ ಸಂಬಂಧ ಅಷ್ಟು ಸರಿ ಇರುವುದಿಲ್ಲ ಎಂದು ಜ್ಯೋತಿಷ್ಯಶಾಸ್ತ್ರ ಹೇಳುತ್ತದೆ. ವೃಷಭ ರಾಶಿಯವರಲ್ಲಿ ಸ್ಥಿರತ್ವ ಇರುತ್ತದೆ. ಈ ರಾಶಿಯವರು ವಿವಾಹ ಮಾಡಿಕೊಂಡರೆ ಆ ಸಂಬಂಧ ಬಲವಾಗಿ ಇರುತ್ತದೆ. ಅವರ ಆಲೋಚನೆಗಳು, ಭಾವನೆಗಳು, ಉದ್ದೇಶಗಳನ್ನು ಪರಸ್ಪರ ಹೇಳಿಕೊಳ್ಳುತ್ತಾರೆ. ಇವರಿಗೆ ಕ್ರೀಡೆ, ಕುಕಿಂಗ್ ತರಹದ ಸಾಧಾರಣ ವಿಷಯಗಳಲ್ಲಿ ಆಸಕ್ತಿ ಇರುತ್ತದೆ. ಮಿಥುನ ರಾಶಿಯ ವ್ಯಕ್ತಿಗಳು ಬಹಳ ಕೂಲಾಗಿರುತ್ತಾರೆ. ಇವರ ಎನರ್ಜಿ ಲೆವೆಲ್ಸ್ ಬಹಳಷ್ಟು ಅಧಿಕ ಎಂದು ಹೇಳಬಹುದು. ಗಂಡ ಹೆಂಡತಿಯರಲ್ಲಿ ಒಬ್ಬರಿಗೆ ಶಕ್ತಿ ಕಡಿಮೆಯಾದರೂ ಇನ್ನೊಬ್ಬರು ಆ ಜವಾಬ್ದಾರಿಗಳನ್ನು ಪೂರ್ತಿ ಮಾಡುತ್ತಾರೆ. ಇದೇ ರಾಶಿಗೆ ಸಂಬಂಧಿಸಿದ ಸ್ತ್ರೀ ಪುರುಷರು ವಿವಾಹ ಮಾಡಿಕೊಂಡರೆ ಸಂಬಂಧ ಯಶಸ್ವಿಯಾಗಿ ಸಾಗುತ್ತದೆ. ಕರ್ಕಾಟಕ ರಾಶಿಯಲ್ಲಿ ಜನ್ಮಿಸಿದವರ ಮನಸ್ಸು ಬಹಳ ಮೃದುವಾಗಿರುತ್ತದೆ. ಹಾಗೆ ಇತರರಿಗಿಂತ ಕಾರ್ಯ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಈ ರಾಶಿಗೆ ಸೇರಿದ ಗಂಡ ಹೆಂಡತಿ ಸಂಬಂಧದಲ್ಲಿ ಭಾವನೆಗಳು ಪ್ರಭಾವ ಬೀರುತ್ತದೆ. ಒಬ್ಬರಿಂದ ಒಬ್ಬರು ಹೊಸ ವಿಷಯಗಳನ್ನು ಕಲಿತುಕೊಳ್ಳುತ್ತಾರೆ. ಆದರೆ ಮುಂದಿನ ದಿನಗಳಲ್ಲಿ ದೊಡ್ಡ ಸಮಸ್ಯೆಯನ್ನು ಅನುಭವಿಸುತ್ತಾರೆ. ಸಿಂಹರಾಶಿಯ ವ್ಯಕ್ತಿಗಳು ಅದೇ ರಾಶಿಯ ಮಹಿಳೆಯರನ್ನು ಮದುವೆಯಾಗದಿರುವುದು ತುಂಬಾ ಒಳ್ಳೆಯದು. ಒಂದು ವೇಳೆ ಮದುವೆಯಾದರೆ ಒಂದು ಸಿಂಹ ಇನ್ನೊಂದು ಸಿಂಹವನ್ನು ಎದುರು ಹಾಕಿಕೊಂಡಂತೆ. ಒಂದೇ ಮನೆಯಲ್ಲಿ ಎರಡು ಬಾಂಬು ಇರುವಷ್ಟು ಅಪಾಯಕಾರಿ ಎಂದು ಹೇಳಿದ್ದಾರೆ ವಿಶ್ಲೇಷಕರು.
ಕನ್ಯಾ ರಾಶಿಯಲ್ಲಿ ಜನಿಸಿದವರು ಗಂಡ ಹೆಂಡತಿ ಇಬ್ಬರು ಕನ್ಯಾ ರಾಶಿಯವರಾದರೆ ಅವರಿಗೆ ಎದುರು ಇರುವುದಿಲ್ಲವಂತೆ. ಒಬ್ಬರಿಗೆ ಇನ್ನೊಬ್ಬರ ಮೇಲೆ ಹೆಚ್ಚು ಪ್ರೀತಿ ಇರುತ್ತದೆಯಂತೆ. ನಿಸ್ವಾರ್ಥವಾದ ಪ್ರೀತಿಯಿಂದ ಯಾವಾಗಲೂ ಸಂತೋಷವಾಗಿ ಇರುತ್ತಾರಂತೆ. ಇಬ್ಬರ ಅಭಿರುಚಿಯು ಒಂದೇ ಥರ ಇರುತ್ತದೆಯಂತೆ. ಕಷ್ಟದಲ್ಲಿ ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳುತ್ತಾರೆ ಎಂದು ವಿಶ್ಲೇಷಕರು ಹೇಳುತ್ತಾರೆ. ತುಲಾ ರಾಶಿಯಲ್ಲಿ ಜನಿಸಿದವರು ಈ ರಾಶಿಯವರು ತಮ್ಮ ಸಂಗಾತಿ ವ್ಯಕ್ತಿ ಪಾರದರ್ಶಕತೆಯಿಂದ ಇರಬೇಕೆಂದು ಬಯಸುತ್ತಾರೆ. ಇವರು ಇನ್ನೊಬ್ಬರ ಮೇಲಿರುವ ಪ್ರೀತಿಯನ್ನು ವ್ಯಕ್ತಪಡಿಸುವುದಿಲ್ಲವಂತೆ. ಎಷ್ಟೇ ಪ್ರೀತಿ ಇದ್ದರೂ ಮನಸ್ಸಿನಲ್ಲಿಯೇ ಇಟ್ಟುಕೊಳ್ಳುತ್ತಾರಂತೆ. ವೃಶ್ಚಿಕ ರಾಶಿಯವರಲ್ಲಿ ಹಾಸ್ಯ ಮನೋಭಾವನೆ ಜಾಸ್ತಿ. ಈ ರಾಶಿಯ ವ್ಯಕ್ತಿಗಳಿಗೆ ಮದುವೆಯಾದರೆ ಕೆಲವು ವಿಷಯಗಳಲ್ಲಿ ಅಸೂಯೆ, ಅಪಾರ್ಥ, ಅನುಮಾನಗಳು ಇರುತ್ತವೆ. ಧನಸ್ಸು ರಾಶಿಯಲ್ಲಿ ಜನ್ಮಿಸಿದ ವ್ಯಕ್ತಿಗಳ ಮಧ್ಯೆ ಆರೋಗ್ಯಕರವಾದ ಸ್ಪರ್ಧೆ ಇರುತ್ತದೆ. ಇಂತಹ ಸ್ಪರ್ಧೆಯಿಂದ ಆನಂದವನ್ನು ಪಡೆಯುತ್ತಾರೆ. ಹಾಗೆಯೇ ಬಲವಾದ ವ್ಯತಿರಿಕ್ತ ಅಭಿಪ್ರಾಯಗಳನ್ನು ವ್ಯಕ್ತ ಮಾಡುವುದಕ್ಕೆ ಸರಿಯಾದ ಪ್ಲಾಟ್ಫಾರಂ ಅನ್ನು ಆಯ್ಕೆ ಮಾಡಿಕೊಳ್ಳುತ್ತಾರೆ. ಕೆಲವು ಸಂದರ್ಭದಲ್ಲಿ ವಿವಾದಗಳು ಬರುವ ಅವಕಾಶವಿರುತ್ತದೆ. ಮಕರ ರಾಶಿಯಲ್ಲಿ ಜನಿಸಿದವರು ಸ್ತ್ರೀ ಪುರುಷರು ವಿವಾಹ ಬಹಳ ಸಮ್ಮತವಾದದ್ದು. ಇವರು ಪರಸ್ಪರ ಅರ್ಥ ಮಾಡಿಕೊಂಡು ಜೀವನ ಸಾಗಿಸುತ್ತಾರೆ. ಒಬ್ಬರಿಗೆ ಇನ್ನೊಬ್ಬರ ಮೇಲೆ ಹೆಚ್ಚು ಪ್ರೀತಿ ಇರುವಂತೆ ನಡೆದುಕೊಳ್ಳುತ್ತಾರೆ. ನಿಸ್ವಾರ್ಥವಾದ ಪ್ರೀತಿಯನ್ನು ಕುಟುಂಬದವರಲ್ಲಿ ತೋರಿಸಿ ಎಲ್ಲರ ಮನಗೆಲ್ಲುತ್ತಾರೆ. ಕುಂಭರಾಶಿಗೆ ಸೇರಿದ ಸ್ತ್ರೀ ಪುರುಷರು ವಿವಾಹ ಮಾಡಿಕೊಂಡರೆ ಆಧ್ಯಾತ್ಮಿಕ ಶಕ್ತಿಯನ್ನು ತಡೆದುಕೊಳ್ಳುವುದು ಕಷ್ಟವಾಗಬಹುದು. ಇವರಲ್ಲಿರುವ ಆಧುನಿಕ ಮನೋಭಾವಗಳು, ಉದಾರ ಸ್ವಭಾವ ಇತರರನ್ನು ಆಕರ್ಷಿಸಿದರೂ ಕೆಲವು ಸಂದರ್ಭಗಳಲ್ಲಿ ಭಾವೋದ್ವೇಗಗಳನ್ನು ನಿಯಂತ್ರಿಸಿಕೊಳ್ಳಲಾರರು. ಇದರಿಂದ ವೈವಾಹಿಕ ಸಂಬಂಧಗಳಲ್ಲಿ ಬಿರುಕು ಕಂಡುಬರುತ್ತದೆ. ಮೀನರಾಶಿಯಲ್ಲಿ ಜನಿಸಿದ ವ್ಯಕ್ತಿಗಳು ಎಲ್ಲ ವಿಷಯದಲ್ಲೂ ಒಂದು ವಿಷನ್ ಇರುತ್ತದೆ. ಮುನ್ನೋಟ ಇರುವ ಇಬ್ಬರು ವ್ಯಕ್ತಿಗಳನ್ನು ಕೂಡಿಸಬೇಕೆಂದುಕೊಳ್ಳುವುದು ಕನಸಿನ ಮಾತು. ಆದ್ದರಿಂದ ಇಂತಹ ಸಂಬಂಧವನ್ನು ಸೇರಿಸಲು ಪ್ರಯತ್ನಿಸದಿರುವುದೇ ಒಳ್ಳೆಯದು. ಅದ್ಭುತವಾದ ಕನಸನ್ನು ಈಡೇರಿಸಿಕೊಳ್ಳಲು ಈ ರಾಶಿಗೆ ಸೇರಿದ ವ್ಯಕ್ತಿಗಳು ನಿರಂತರ ಶ್ರಮಿಸುತ್ತಾರೆ.
ನಮ್ಮ ಮುಂದಿನ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮಗೆ ನಮ್ಮ ವಿಡಿಯೋಗಳು ಇಷ್ಟ ಆದಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ.